ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯ ಆದಿ ಜಾಂಬವ ಅಭಿವೃದ್ಧಿ ನಿಗಮದ ನಿರ್ದೇಶಕರಾಗಿ ಆಯ್ಕೆಯಾದ ಸಿದ್ದರಾಮನಹುಂಡಿ ಗ್ರಾಮದ ಮಾದಿಗ ಸಮಾಜದ ಯುವ ನಾಯಕ ಹಾಗೂ ಯಡಕೊಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೂ ಆಗಿರುವ ಕುಮಾರ್ ರಾಮು ಅವರನ್ನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜನಕಲ್ಯಾಣ ಸಂಘದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ರಾಜ್ಯ ಸರ್ಕಾರ ಕುಮಾರ್ ರಾಮು ಅವರನ್ನು ಆದಿಜಾಂಬವ ಅಭಿವೃದ್ಧಿ ನಿಗಮದ ನಿರ್ದೇಶಕರಾಗಿ ಆಯ್ಕೆ ಮಾಡಿದ ಹಿನ್ನೆಲೆಯಲ್ಲಿ ಟಿ ನರಸೀಪುರ ಪಟ್ಟಣದ ಲೋಕೋಪಯೋಗಿ ಅತಿಥಿ ಗೃಹದಲ್ಲಿ ಬುಧವಾರ ಹಮ್ಮಿಕೊಳ್ಳಲಾಗಿದ್ದ ಸರಳ ಸಮಾರಂಭದಲ್ಲಿ ಕುಮಾರ್ ರಾಮು ಅವರನ್ನು ಮಾದಿಗ ಸಮಾಜದ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಆತ್ಮೀಯವಾಗಿ ಸನ್ಮಾನಿಸಿ ಪಟ್ಟಣಕ್ಕೆ ಬರಮಾಡಿಕೊಂಡರು.
ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಜನಪ್ರಿಯ ನಾಯಕರಾದಂಥ ಸನ್ಮಾನ್ಯ ಮುಖ್ಯ ಸಿದ್ದರಾಮಯ್ಯನವರು ಹಾಗೂ ಅವರ ಸುಪುತ್ರರಾದಂತಹ ವಿಧಾನ ಪರಿಷತ್ನ ಸದಸ್ಯರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ಈ ದಿನ ನಮ್ಮ ಏನೋ ಸಿದ್ದರಾಮನ ಉಂಡಿ ಅಂದರೆ ಶ್ರೀನಿವಾಸಪುರ ಆ ಗ್ರಾಮದ ನಮ್ಮ ಮಾದಿಗ ಸಮಾಜದ ಯುವ ನಾಯಕರು ಹಾಗೂ ಯಡಕೊಳ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದಂಥ ಕುಮಾರ್ ರಾಮು ಅನ್ನೋರನ್ನ ಈ ಒಂದು ಅವರ ಸರ್ಕಾರದ ಅವಧಿಯಲ್ಲಿ ಅವರ ಸೇವಾ ಮನೋಭಾವನ ಪರಿಗಣಿಸಿ ಅವ್ರಿಗೆ ಇವತ್ತು ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮದ ನಿರ್ದೇಶಕ ಸ್ಥಾನವನ್ನು ನೀಡಿದ್ದಾರೆ. ಅವ್ರಿಗೆ ಇಡೀ ನಮ್ಮ ಸಮಾಜ, ಇಡೀ ತಾಲೂಕಿನ ಮಾದಿಗ ಸಮಾಜ ಅವ್ರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತಾ, ಮತ್ತು ಇವತ್ತು ಇಡೀ ನಮ್ಮ ಏನು 28-30 ಹಳ್ಳಿಯಿಂದ ನಾವು ಎಲ್ಲ ಸಮಾಜದವರು ಪ್ರಥಮ ಬಾರಿಗೆ ಅವರು ಅಲ್ಲಿ ಅಧಿಕಾರ ಸ್ವೀಕಾರ ಮಾಡಿ ಬಂದಂಥ ಸಂದರ್ಭದಲ್ಲಿ ಟಿ ನರಸೀಪುರ ಮತ್ತು ವರ್ಣ ವಿಧಾನಸಭಾದ ಅವಳಿ ಕ್ಷೇತ್ರಗಳಾದಂಥ ನರಸೀಪುರಕ್ಕೆ ನಾನು ಫಸ್ಟು ಇಲ್ಲಿ ನಾನು ಅಲ್ಲಿಗೆ ಹೋಗಿ ನಾನು ಆ ಜನಗಳ ಹತ್ರ ನಾನು ಮಾತಾಡಬೇಕು ಅಂತೇಳಿ, ಮತ್ತು ನನ್ನ ಜನ್ಮಭೂಮಿನೂ ವರ್ಣ ವಿಧಾನಸಭಾ ಕ್ಷೇತ್ರ ಆಗಿರೋದ್ರಿಂದ ನಾನು ಇಲ್ಲಿಗೆ ಫಸ್ಟು ಹೋಗಬೇಕು, ಈ ತಾಲೂಕನ್ನ ಭೇಟಿ ಮಾಡಬೇಕು ಅಂತೇಳಿ ನಮ್ಮೆಲ್ಲರಿಗೂ ವಿಚಾರ ಗೊತ್ತಾಯಿತು. ಹಾಗಾಗಿ ನಾವು ಎಲ್ಲ ಗ್ರಾಮದವರು ಸೇರಿ ಇವತ್ತು ಅವ್ರನ್ನ ನಾವು ಸ್ವಾಗತ ಮಾಡಿ ನಮ್ಮ ತಾಲೂಕಿಗೆ ಅವ್ರನ್ನ ನಮ್ಮ ಸಮಾಜದ ವತಿಯಿಂದ ಸ್ವಾಗತ ಮಾಡಿ ಕರ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದೇ ನಿಗಮದ ಅಧ್ಯಕ್ಷರು ಮತ್ತು ನಮ್ಮ ನಿರ್ದೇಶಕರಾದಂಥ ಕುಮಾರ್ ರಾಮರವ್ರನ್ನ ಮುಂದಿನ ದಿನಗಳಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಒಂದು ಆಯೋಜನೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಎಲ್ಲ ಸಮಾಜದ ಪರವಾಗಿ, ಸಂಘ ಸಂಸ್ಥೆಗಳ ಪರವಾಗಿ ನಿರ್ದೇಶಕರಾದಂಥ ಆದಿಜಾಂಬು ಅಭಿವೃದ್ಧಿ ನಿಗಮದ ನಿರ್ದೇಶಕರಾದಂಥ ಕುಮಾರ್ ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಶುಭ ಹಾರೈಸ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ಯುವ ನಾಯಕರು ಇಂಥವ್ರು ನಮ್ಮ ಸಮಾಜಕ್ಕೆ ಬೇಕು. ಹಾಗಾಗಿ ಅವ್ರಿಗೆ ಇನ್ನೂ ಹೆಚ್ಚೆಚ್ಚಿನಂಥ ಒಂದು ಅಧಿಕಾರ ಸಿಗಲಿ, ಅವ್ರ ಜೊತೆಲಿ ನಾವು ಇರ್ತೀವಿ, ನಮ್ಮ ಸಮಾಜ ಇರ್ತದ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಹಾರೈಸೋಕೆ ಇಷ್ಟಪಡ್ತೀವಿ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜನ ಕಲ್ಯಾಣ ಸಂಘದ ವತಿಯಿಂದ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಕುಮಾರ್ ಅವರಿಗೆ ಆದಿ ಜಾಂಬವ ನಿಗಮ ನಿರ್ದೇಶನ ಕೊಟ್ಟಿರುವುದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತು ಮಹದೇವಪ್ಪ ಸರ್ಗೆ, ಯತೀಂದ್ರ ಸಾಹೇಬರ್ಗೆ ನಮ್ಮ ಸಂಘದ ಪರವಾಗಿ ಇವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಈ ದಿನ ನರಸೀಪುರ ತಾಲೂಕಿನ ನಮ್ಮ ಮಾದಿಗ ಸಮಾಜದ ಎಲ್ಲ ಬಂಧುಗಳು ನನ್ನನ್ನು ಒಂದು ತುಂಬು ಹೃದಯದಿಂದ ಸ್ವಾಗತಿಸಿದಿರಿ. ನನಗೆ ತಾವು ಸ್ವಾಗತವನ್ನು ಕೋರಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞನಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಮೊದಲಿಗೆ ಹೇಳ್ತಾ, ನನಗೆ ಆದಿಜಾಂಬವ ಅಭಿವೃದ್ಧಿ ನಿಗಮದ ನಿರ್ದೇಶಕನನ್ನಾಗಿ ನೇಮಕ ಮಾಡಿರ್ತಕ್ಕಂಥ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಹಾಗೂ ನಮ್ಮ ನೆಚ್ಚಿನ ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಿಗೂ ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬ್ರಿಗೂ ಹಾಗೂ ನಮ್ಮ ಭಾಗದ ಸಂಸದರಾದಂಥ ಸುನಿಲ್ ಬೋಸ್ ಸಾಹೇಬ್ರಿಗೂ ಹಾಗೂ ನಮ್ಮ ಭಾಗದ ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯನವ್ರಿಗೂ ಮತ್ತು ನಮ್ಮೆಲ್ಲ ಪಕ್ಷದ ಮುಖಂಡರುಗಳಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಸಮಾಜದ ಒಂದು ಕೆಲಸ ಕಾರ್ಯಗಳಲ್ಲಿ ನಾನು ಸಕ್ರಿಯನಾಗಿ ಪ್ರಾಮಾಣಿಕವಾಗಿ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತನ್ನು ಜನರಿಗೆ ತಲುಪಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಭರವಸೆಯ ಎರಡು ಮಾತುಗಳನ್ನ ಆಡಿ ತಮ್ಮ ಸ್ವಾಗತಕ್ಕೆ ನಾನು ಋಣಿಯಾಗಿರ್ತೇನೆ ಅಂತ ಮತ್ತೊಮ್ಮೆ ಅಭಿನಂದಿಸಿ ತಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತುಗಳನ್ನ ವಿರಮಿಸ್ತೇನೆ.